ಸುನೀತಾ, ಸುನೀತಾ, ನಿಮ್ಮಮ್ಮ ಎಲ್ಲ ಎಲ್ಲೋಗಿದ್ದಾರೆ?
ಇದೆಲ್ಲ ತಗೋ ಹೋಗೋದಕ್ಕತೆ, ಇರಿ.
ಸುನೀತಾ, ನನ್ನ ಒಳಗಡೆ ಬಿಟ್ಕೊಡ್ಪಪ್ಪ.
ಇರಿ, ಸ್ವಲ್ಪ ಹೊತ್ತು ಗಾಳಿ ಬಿಸವ. ಏನು ಸಾಕೆಲ್ ಕುತ್ಕೊಂಡಿರಿ?
ಆಗಲ್ಲ, ನಿಮ್ಮಮ್ಮ ಬಂದುಬಿಟ್ರೆ ತೊಂದರೆ ಆಗುತ್ತೆ ಅಲ್ವಾ?
ಇಲ್ಲಾಗ ಸುಮ್ಕಿರಿ, ಇಲ್ಲೇ ಬರೋಕಿಲ್ಲ ಕತೆ. ಅವ ಅಕ್ಕ ಅಲ್ಲಿ ರುಕ್ಮಿಣಕ ಮನೆ ಕುತ್ಕೊಂಡ್ ಮಾತಾಡ್ತದೆ.
ಏನಾದರೂ ಆಗಲಿ, ನೋಡು, ನನ್ನ ಒಳಗಡೆ ಕರ್ಕೊಂಡು ಹೋಗು, ಯಾಕೋ ನನಗೆ ಭಯ ಆಗುತ್ತೆ. ನಿಮ್ಮಮ್ಮ ಬಂದುಬಿಟ್ರೆ ಆಮೇಲಿಂದ ನಾನು ಸಿಕ್ಬೀಳ್ತೀನಿ.
ಅಯ್ಯಪ್ಪ, ಅಯ್ಯವ್ವ, ಏನಪ್ಪ ಇದು ನಿನ್ನ ವ್ಯವಸ್ಥೆ?
ಅತ್ತೆ, ಅತ್ತೆ, ಸುನೀತಾ, ಸುನೀತಾ.
ಅವ್ವ, ಅವ್ವ, ಯಾಕವತ್ತಿ ಸುಮ್ಕಿರವ? ಏನೇ ಇದು, ಏನೇ ಇದು ನಿನ್ನ ಗಂಡನ ವ್ಯವಸ್ಥೆ? ಎಲ್ಲನೇ ಕಾಲ್ಗಳು, ಎಲ್ಲನೇ ಕಾಲ್ಗಳು ಮಗ, ಏನೇ ಇದು?
ಅತ್ತೆ, ಅತ್ತೆ, ಪ್ಲೀಸ್ ಅತ್ತೆ, ದಯವಿಟ್ಟು ಅಳ್ಬೇಡಿ ನೀವು.
ಥು, ನಿನ್ನ ಬಾಯಲ್ಲಿ ಮುಣ್ಣಾಕ, ನಿನ್ ತಿಥಿ ಮಾಡ ಮುಂಡೆ ಮಗನೇ. 16 ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಲ್ಲ ನೀನು ನನ್ನ ಮಗಳನ್ನ. ನನಗೆ ಯಾರು ಇಲ್ಲ ಅನಾಥ ಅಂತ ಬೊಗಳ್ದಲ್ಲ ನೀನು. ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು ನೀನು? ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು? ಎಷ್ಟು ಮನೆ ಹಾಳು ಮಾಡಿದಿ ನೀನು ಕಂಡಂಗೆ ನೀನು. ನಿನ್ನ ಲೋಪರ್ ಬಾಯಲ್ಲಿ ಮುಣ್ಣಾಕ, ನಿನ್ನ ಸಣ್ಣ ಎಕ್ತಿ ಬಾಯಲ್ಲಿ ಮುಣ್ಣಾಕ, ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಮಾನ್ಗೆಟ್ ಬಾಯಲ್ಲಿ ಮುಣ್ಣಾಕ. ಅನಾಥ ಅಂತ ಮದುವೆ ಆಗ್ಬಿಟ್ಟು ಇದೇನಿದ್ ನಿನ್ನ ಪರಿಸ್ಥಿತಿ? ಏನವ ಇದು? ಅವ್ವ, ನೀ ಹೇಳಕಂಡು ಸುಮ್ಮನಿರವ. ಯಾಕವ ಹಿಂಗೆ ಗಾಬರಿ ಐತದಿ ನೀನು? ಅಳ್ಬೇಡ, ಸುಮ್ಕಿರು.
ಅತ್ತೆಮ್ಮ ನೋಡಿ, ದಯವಿಟ್ಟು ನಾನು ನಿಮ್ಗೆ ಬೇಕು ಅಂತ ಈ ಥರ ಮಾಡ್ಕೊಂಡಿದ್ದೀನ ಹೇಳಿ? ಯಾಕೆ ಈ ಥರ ಇದು ಮಾಡ್ತಾ ಇದ್ದೀರಾ ನೀವು? ಯಾಕೆ ಇಷ್ಟು ಈ ಥರ ಎಲ್ಲ ಬೇಜಾರು ಮಾಡ್ಕೊತಾ ಇದ್ದೀರಾ? ನಾನು ಹೇಳ್ತೀನಿ, ನಡೆದಿರೋದನ್ನ ನಾನು ಹೇಳ್ತೀನಿ.
ಅವ್ವ, ಅವ್ರಿಗೆ ಆಕ್ಸಿಡೆಂಟಲ್ಲಿ ಎರಡು ಕಾಲು ಹೊಂಟೋಗ್ಬಿಟ್ಟ ಕಣವ. ಸುಮ್ಮನಿರವ ನೀನು, ಸುಮ್ಮನಿರು ನೀನು, ಅಳ್ಬೇಡ. ಹಂಗಲ್ಲ ಕಣವ, ಇವನು ಬಾಯಲ್ಲಿ ಮುಣ್ಣಾಗ ಅಡ್ಸುಳ್ ನನ್ನ ಮಗ ಕಣವ ಇವನು. ಅಂತ ನನ್ನ ಮಗ ಆಗಿರೋದಕ್ಕೆ ನನ್ಗೆ ಅನಾಥದ, ನಿಂದು ಮುಂದೆ ಯಾರು ಇಲ್ಲ, ಮದುವೆ ಮಾಡ್ಕೊಡಿ ಅಂದ್ಬಿಟ್ಟು ನೀನು ಮದುವೆ ಮಾಡ್ಕೊಂಡಿಲ್ವಾ ಅಂತ ನನ್ನ ಮಗ ಇವನು. ಇವನೇನು ಸಾಮಾನ್ಯ ನನ್ನ ಮಗ ಅಲ್ಲ. ನನಗೆ ಗೊತ್ತು ಇಂಥದ್ದೇನೋ ಆಗದೆ ಅಂತ. ಅದಕ್ಕೆ ಬರಾಗಂಟು ಹೋಗೋದು ಬೇಡ ಅಂತ ತೀರ್ಮಾನ ಮಾಡ್ಕೊಂಡಿದ್ದೆ. ಮಗ ಸುನೀತಾ, ನಡಿ ಹೋಗದ, ಇದೊಂದು ಗಳಿಗೂ ಇರೋದು ಬೇಡ. ಇವನು ಈ ನಾಟಕ ಆಡೋನು ಇವನು, ಎರ್ತಿ ಮಕ್ಳು ಬಾಲ್ಸನ ಇವನು. ಏನು ಮಾಡ್ದ ಕಾಲ? ಅವ್ವ, ಏ ಇದ್ರಲ್ಲಿ ಅವ್ರದ್ದು ಏನವ ತಪ್ಪಿದದು? ಆಕ್ಸಿಡೆಂಟ್ ಕಾಲು ಯಾರು ಬೇಕು ಬೇಕು ಅಂತ ಕಳ್ಕೊಂಡಾರ ಹೇಳು? ಆಕ್ಸಿಡೆಂಟ್ ಕಾಲು ಹೊಂಟೋಗಿರೋದು ಕಣವ. ಸುಮ್ಮನಿರವ ಅವ್ವ, ಸುಮ್ಮನಿರು, ಅಳ್ಬೇಡ ನೀನು. ನನಗೆ ಏನು ಕಮ್ಮಿ ಆಗಿದ್ದದವ? ನನಗೆ ಏನು ಕಮ್ಮಿ ಆಗಿದ್ದದು ಮಗ? ತಿರ್ಗಾ ಏನು ಕಮ್ಮಿ ಆಗಿದ್ದದು ಅಂತೀಯಲ್ಲ. ಇವನ್ ಕುಟಿ ಹಂಗವ ಬಾಳಿಯ ನೀನು? ಇವನಿಗೆ ತಂದಾಕಕ್ಕಾದದ ಶಕ್ತಿ ಇದೆ ತಂದಾಕಕ್ಕೆ? ಎರ್ತಿ ಮಕ್ಳು ಸಾಕಷ್ಟು ಶಕ್ತಿ ಇದ್ದದವ. ಇವನ್ ಕುಟಿ ಹಂಗವ ಬಾಳಿಯ ನೀನು? ಹೆಂಗ್ ಬಾಳಿಯ ನೀನು? ನೋಡು ಮಗ, ನನ್ನ ಮಾತು ಕೇಳು ನೀನು. ನಡಿ ನಡಿ ಹೋಗದ, ನಾನು ಸಾಕ್ತೀನಿ ನಿನ್ನ. ಇವ್ನು ಸಾಕಾಕಿರಕದ್ ನಡಿ ಮಗ. ಇವನು ಇವನು ಸುಳ್ಗಾರ ಇವನು. ಅವ್ವ, ಏನೋ ಮದುವೆ ಮಾಡ್ಕೊಡ್ಲಿ ಅಂತ ಹಂಗೆ ಹೇಳಿರ್ಬೋದು ಒಂದು ಸುಳ್ಳ. ಅದಕ್ಕೆ ಇನ್ನೇನು ಮಾಡೋಕ್ಕಾಗದವ? ಮದುವೆಯಾಗ ಒಂದು ಮಗನೂ ಅದೇ. ಈಗ ಬಿಟ್ಬಿಟ್ಟು ನನ್ನ ಗಂಡ ಬಿಟ್ಟಳು ಅನ್ಸ್ಕೊಂಡು ಅಲ್ಲಿ ಇರ್ಬೇಕವ. ಈಗ ಏನು ಕಮ್ಮಿ ಆಗಿದ್ದದು? ಅವ್ರ ಕಾಲಿಲ್ಲ ಅಂದ್ರೆ ಸಿಕ್ಕಿಲ್ಲ. ಅವ್ರಷ್ಟು ಪ್ರೀತಿಯಿಂದ ಅವ್ರೆ ನನ್ ಕುಟ ಅಷ್ಟೇ ಸಾಕು. ಸುಮ್ಮನಿರವ ನೀನು, ಯಾಕವ ಬೇಜಾರು ಮಾಡ್ಕೊಂಡಿದ್ದೀನಿ? ಸುಮ್ಮನಿರು.
ಅತ್ತೆಮ್ಮ, ನಾನು ಸಂಸ್ಬಿಡಿ ಅತ್ತೆಮ್ಮ, ನಾನು ಸಂಸ್ಬಿಡಿ. ನನ್ನಿಂದ ತುಂಬ ನೋವಾಗಿದೆ ನಿಮಗೆ, ಸುನೀತಾಗೆ ಮತ್ತು ನಿಮಗೆ. ನಾನು ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೋಬಾರ್ದಾಗಿತ್ತು. ಅದರಿಂದ ಇಷ್ಟೆಲ್ಲ ಅನುಭವಿಸ್ತಾ ಇದ್ದೀನಿ ನಾನು. ನಿಜವಾಗ್ಲೂ ನನಗೆ ಜೀವನವೇ ಬೇಡ ಅನ್ಸ್ಬಿಟ್ಟಿದೆ. ನಾನು ಎಷ್ಟೋ ಸಲ ಹೇಳಿದ್ದೀನಿ ನೋಡಿ, ಮೊದಲು ಸುನೀತನ ಕರ್ಕೊಂಡೋಗಿ ಮದುವೆ ಮಾಡಿಸ್ಬಿಡಿ, ಎಲ್ಲಾದರೂ ಅವಳು ನೆಮ್ಮದಿಯಾಗಿರಲಿ, ಅಷ್ಟೇ ಸಾಕು ಅತ್ತೆಮ್ಮ, ಅಷ್ಟೇ ಸಾಕು. ನನ್ನ ಜೊತೆ ಇರಬೇಕು ಅನ್ನೋ ಸ್ವಾರ್ಥ ಬುದ್ಧಿ ನನಗಿಲ್ಲ. ಅವಳೆಲ್ಲಾದರೂ ಇರಲಿ, ಅವಳು ಒಳ್ಳೆತನಕ್ಕೆ ಅವಳು ಚೆನ್ನಾಗಿರ್ಬೇಕು ಅಂತಲೇ ನಾನು ಇಷ್ಟಪಡ್ತೀನಿ. ಪ್ಲೀಸ್ ಅತ್ತೆಮ್ಮ, ಪ್ಲೀಸ್. ನೋಡಿ, ನೀವು ಹೇಳ್ದಂಗೆ ನನ್ನಲ್ಲಿ ಏನು ಸುಖ ಪಡೆಯೋಕ್ಕೆ ಅವಳು ಬೇಡ ಸುಖ ಅತ್ತೆಮ್ಮ, ಪ್ಲೀಸ್ ದಯವಿಟ್ಟು ಕರ್ಕೊಂಡೋಗಿ ಸುನೀತನ, ದಯವಿಟ್ಟು ಕರ್ಕೊಂಡೋಗಿ ಅತ್ತೆಮ್ಮ.
ಅಯ್ಯೋ ದೇವ್ರೇ, ಅಯ್ಯೋ, ಇರೋಳೊಬ್ಳು ಮಗಳ ಪರಿಸ್ಥಿತಿ ಹಿಂಗೆ ಆಯ್ತಲ್ಲಪ್ಪ. ಅಲ್ಲ ಕಣ್ ಮಗ, ನೀನು ಹೇಳ್ಬೇಕಲ್ವ ಹಿಂಗೆ ಆಗದೆ ಅನ್ಬಿಟ್ಟು? ಯಾಕೆ ನಾನು ನೀನು ಮುಚ್ಚಿಟ್ಟೆ ನೀನು? ಯಾಕೆ ಮುಚ್ಚಿಟ್ಟೆ ನೀನು? ಯಾಕವ ಹಿಂಗೆ ನಾನು ಹೊಟ್ಟೆ ಉರ್ಸಿರಿ ನೀನು? ಯಾಕೆ ಹೇಳಿಲ್ಲ ನೀನು? ಅವ್ವ, ನೀನು ಕುಟ್ ಮುಚ್ಚಿಡ್ಬೇಕು ಅನ್ನೋದು ನನಗೆ ಯಾಕವ? ಯಾಕೆ ನಾನು ನಿನ್ನ ಮುಚ್ಚಿಡನೆ ಹೇಳು? ಏನು ಅವಶ್ಯಕತೆ ಇದ್ದದ್ದು ಮುಚ್ಚಿಡಂಥದ್ದು? ನೀನು ಅರ್ಥ ಮಾಡ್ಕವ. ಹಿಂಗೆ ಹೇಳಿದ್ರೆ ಹಿಂಗೆ ಗಾಬರಿ ಐತಿ, ಹಿಂಗೆ ಅಳ್ತೀಯ, ಹಿಂಗೆ ಕರಿತೀಯ ಅಂದ್ಬಿಟ್ಟು ನಾನು ಹೇಳಿಲ್ಲ ಕಣವ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ನೋಡವ. ಈ ಜನ್ಮದಲ್ಲಿ ಅವ್ರ ಜೊತೆ ಮದುವೆ ಆಗೋದು ನನಗೆ ಮುಗೀತು. ಇನ್ನೊಂದು ಜನ್ಮ ಕಂಡ ನಾನು ನೀನು ಯಾರನ್ನೂ ಕಟ್ಕೊಳ್ಳೋಕ್ಕೂ ಇಲ್ಲ, ಬಿಡೋಕ್ಕೂ ಇಲ್ಲ. ಮುಂದಿನ ಜನ್ಮ ಅದು ಇದು ಅನ್ಕೊಂಡು ನಂಬಿಕೆನೂ ಇಲ್ಲ. ಒಟ್ಟಿಗೆ ಈ ಜನ್ಮದಲ್ಲಿ ಮದುವೆ ಆಗಿರೋದು ಅವ್ರನ್ನ ಸಾಯಗಟ್ಲ ಅವ್ರ ಜೊತೆ ಬಾಳ್ತೀನಿ ಹೊರತು ನಾನು ಇನ್ಯಾರನ್ನೂ ನನ್ನ ಮದುವೆನೂ ಆಗಲ್ಲ, ಇನ್ಯಾರು ನನ್ನ ನನ್ನ ಜೀವನದಲ್ಲಿ ಪ್ರವೇಶ ಮಾಡೋದು ಬೇಕಾಗಿಲ್ಲ. ನಿಂದ ಅಮ್ಮಯ್ಯ ಕಣವ, ನನಗೇನು ಕಮ್ಮಿ ಆಗಿಲ್ಲ. ನನ್ನ ಗಂಡ ಮನೆ ನಾನು ಇವನಿ, ನಿಂದ ಅಮ್ಮಯ್ಯ ಅಂತೀನಿ ನೋಡು. ನೀನು ಆಶೀರ್ವಾದ ಮಾಡು, ಹೆಂಗೋ ಚೆನ್ನಾಗಿರವ ಅಂತ ಅಷ್ಟೇ. ನೀನು ಏನು ಇದು ಮಾಡ್ಕೋಬೇಡ, ನೀನು ಅಳ್ಬೇಡ, ನೀನು ಬೇಜಾರು ಮಾಡ್ಕೋಬೇಡ ಕಣವ. ನಿನ್ನ ಹತ್ರ ನಮ್ಗೆ ಒಳ್ಳೇದಾಕಿಲ್ಲ ಅವ. ನಿಂದ ಅಮ್ಮಯ್ಯ ಕಣವ. ಅಯ್ಯೋ ಮಗಳೇ, ಅಯ್ಯೋ ಮಗಳೇ, ಹೆಂಗಂತ ಆಶೀರ್ವಾದ ಮಾಡೋಣವ, ಹೆಂಗಂತ ಆಶೀರ್ವಾದ ಮಾಡೋಣ? ನಿನ್ನ ಈ ಪರಿಸ್ಥಿತಿ ನೋಡಿ ನನಗೆ ನಿಜಕ್ಕೂ ಭಾಳ ಮನ್ಸು ನೋವು ಆಗ್ಬಿಟ್ಟದೆ ಕಣವ. ನನಗೆ ಭಾಳ ನೋವು, ಮನ್ಸು ನೋವು ಆಗ್ಬಿಟ್ಟದೆ. ಅಯ್ಯೋ ಅವ್ವ, ಆಯಿತು ಸುಮ್ಮನಿರವ, ಆಯಿತು ಸುಮ್ಮನಿರು. ನೀನು ಏನು ಬೇಜಾರು ಮಾಡ್ಕೋಬೇಡ, ಎಲ್ಲ ಒಳ್ಳೇದಾಯ್ತದೆ ಅವ್ವ. ಸುಮ್ಮನಿರವ, ನೀನು ಅಳ್ಬೇಡ. ನಿನ್ನ ಹತ್ರ ನನಗೂ ಅಳ ಬರ್ತದೆ. ಸುಮ್ಮನಿರವ, ನಿಂದ ಅಮ್ಮಯ್ಯ ಕಣವ. ಅವ್ವ, ಈ ವಿಷಯ ನಿನಗೆ ಗೊತ್ತಾಗದೆ ಬೇಡ್ದು ಅನ್ಕೊಂಡಿದ್ದ ನೋಡಿ, ಹಂಗೆ ಗೊತ್ತಾಗ್ಬಿಡ್ತು. ಸತ್ಯವ ಮುಚ್ಚಿಡಕ್ಕೆ ಆಯ್ಕಿಲ್ಲ ಕಣವ. ನಾನು ಏನವ ಮಾಡದೆ, ನಾನು ಏನು ಮಾಡದೆ? ನಿನ್ನ ನೋವು ಮಾಡ್ಕೋಬೇಡ ಮನ್ಸವ, ನಿಂದ ಅಮ್ಮಯ್ಯ ಕಣವ.
ಅತ್ತೆ, ನಾನು ಸಂಸ್ಬಿಡಿ ಅತ್ತೆ, ನಾನು ಸಂಸ್ಬಿಡಿ. ನೋಡಿ, ನಾನು ಸ್ವಾರ್ಥಕ್ಕೋಸ್ಕರ ಹೇಳ್ತಾ ಇಲ್ಲ. ನಾನು ಸ್ವಾರ್ಥಕ್ಕೋಸ್ಕರ ನಾನು ಇವಾಗಿಲ್ಲ ಅತ್ತೆ. ಆವಾಗಿದ್ದ ಸ್ವಾರ್ಥ ಬುದ್ಧಿ ಎಲ್ಲ ಹೊಂಟೋಗಿದೆ. ನೋಡಿ, ನಾನು ನನ್ನ ನಾನು ಕೂತ್ಕೊಂಡಾದ್ರೂ ಏನಾದರೂ ಒಂದು ಕೆಲಸ ಮಾಡಿ ನಾನು ಹೆಂಡತಿ ಸಾಕ್ತೀನಿ ಅನ್ನೋ ಧೈರ್ಯ ನನಗೆ ಬಂದಿದೆ. ದಯವಿಟ್ಟು ಅತ್ತೆ, ಇದೊಂದು ಸಲ ನನಗೆ ಅವಕಾಶ ಮಾಡಿಕೊಡಿ ಪ್ಲೀಸ್. ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿ. ನೋಡಿ, ನಾನು ಎಷ್ಟೋ ಸಲ ಸುನೀತಾಗೆ ಹೇಳಿದೆ, ನಾನು ಈ ಪರಿಸ್ಥಿತಿಲಿದ್ದೀನಿ, ನನ್ನಿಂದ ಏನು ಸುಖ ಸಿಗುತ್ತೆ ನಿನಗೆ, ನೀನು ನೆಮ್ಮದಿಯಾಗಿರು ನಿನ್ನ ಮದುವೆ ಆಗಿಬಿಟ್ಟು ಅಂತ. ಆದರೆ ಅವಳು ಒಪ್ತೇನೆ ಇಲ್ಲ. ಅವಳು ಅಷ್ಟು ಒಳ್ಳೆ ಹುಡುಗಿ. ನನಗೆ ಅವಳ ಬಗ್ಗೆ ಇವಾಗ ಅರ್ಥ ಆಗ್ತಾ ಇದೆ. ಎರಡು ಕಾಲು ಕಳ್ಕೊಂಡ್ಮೇಲೆ ಅವಳು ಏನು ಅಂತ ಅರ್ಥ ಆಗ್ತಾ ಇದೆ ಅತ್ತೆಮ್ಮ. ದಯವಿಟ್ಟು ಅತ್ತೆಮ್ಮ, ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ, ಅಳ್ಬೇಡಿ. ನೋಡಿ, ನಾನು ಇವಾಗ ಈ ಪರಿಸ್ಥಿತಿಲಿದ್ದೀನಿ. ನೀವು ಇನ್ನೂ ಸಾಪ ಅದು ಇದು ಅಂತ ಹಾಕಿದ್ರೆ ಇನ್ನೂ ನಾನು ತುಂಬ ಇದಾಗ್ಬಿಡ್ತೀನಿ. ಪ್ಲೀಸ್ ಅತ್ತೆಮ್ಮ, ಇವಾಗಲೇ ತುಂಬ ನೋವಲ್ಲಿದ್ದೀನಿ, ತುಂಬ ಪ್ರಾಬ್ಲಮಲ್ಲಿದ್ದೀನಿ. ಅರ್ಥ ಮಾಡ್ಕೊಳ್ಳಿ ಅತ್ತೆಮ್ಮ, ಅರ್ಥ ಮಾಡ್ಕೊಳ್ಳಿ.
ಏನು ಅರ್ಥ ಮಾಡ್ಕೊಂಡಾರೋ ಏನೋ ಕಾಡೆ. ಒಟ್ನಲ್ಲಿ ನನ್ನ ಗಂಡ ಆಳೋ ನಿಮ್ಮ ಮುಂಡೆ ಮಗ, ನಾನು ಹೇಳ್ದೆ ಗೊತ್ತಿಲ್ಲ ಗುರಿಲ್ಲ, ಅವ್ನು ಯಾವನೋ ಏನೋ. ಬೇಡ, ನನ್ನ ಮಗಳು ಮದುವೆ ಮಾಡ್ಕೊಡ್ಬೇಡ, ನನ್ನ ಮಗಳ ಜೀವನ ಹಾಳು ಮಾಡಬೇಡ ಅಂತ ಬಡ್ಕಂಡ್ ಸತ್ತೆ. ಅದಾದ ಮುಂಡೆ ಮಗ ಕೇಳ್ದಾನೆ ನನ್ನ ಮಗಳು ಬಾಯಿಗೆ ಅವನೇ ಮಣ್ಣು ತುರುಕ್ತ. ಅವ್ನು ತಿಥಿ ಮಾಡ, ಅವನಿಂದನೇ ನೆಮ್ಮದಿ ಇಲ್ದಂಗೆ ಆಯಿತು. ನನ್ನ ಮಗಳು ನೆಮ್ಮದಿ ಎಲ್ಲ ಹಾಳು ಬಿದ್ದೋಯ್ತಾ ನನ್ನ ಮಗನಿಂದನೇ. ಇನ್ನೇನು ಸರಿಯಾದದು, ಇನ್ನೇನು ಸರಿಯಾದದು, ಇನ್ನೇನು ಸರಿಯಾಗಂಥದ್ದು ಏನೂ ಇಲ್ಲ. ನಮ್ಮ ಕೈಯಾರ ನನ್ನ ಮಗಳನ್ನ ಭಾಳ ಹಾಳು ಮಾಡಿಬಿಟ್ಟು ನಾವಿಬ್ರು ಗಂಡು ಎತ್ತು ಸೇರ್ಕೊಂಡು ನನ್ನ ಮಗಳು ಭಾಳ ಹಾಳು ಮಾಡಿಬಿಟ್ಟು ಇನ್ನೇನು ಸರಿ ಆಗಂಥದ್ದು ಏನಿದ್ದದು? ಅವ್ವ, ನೀವು ಮಾಡಂಗೆ ಮಾಡಿದ್ರೆ ಮದುವೆ ನಾಕ್ರಂತೆ. ಅವ್ರು ಸುಳ್ಳು ಹೇಳಿರ್ತಾನೆ, ನಿಮ್ಗೆ ಗೊತ್ತಾಗಿಲ್ಲ. ನೀವೇನು ಮಾಡಿರಿ? ಸುಮ್ಮನಿರವ, ಸುಮ್ಮನಿರ. ನಿಂದು ಏನು ತಪ್ಪಿಲ್ಲ, ನಾನು ಹಣೆ ಬರದಲ್ಲಿತ್ತು, ಆಯಿತು ಸುಮ್ಮನಿರವ. ನೀವು ಯಾಕವ ಬೇಜಾರು ಮಾಡ್ಕೊಂಡು? ಇನ್ನೇನವ, ಇನ್ನೇನು?
ಹೆಣ್ಣವ್ರು ಅದು ಕೇಳೋದು ಕಣವ, ಸಾವಿರ ಸತಿ ವಿಚಾರಿಸಿ ಅಚ್ಚುಕಟ್ಟಾಗಿ ತಿಳಿದು ಮದುವೆ ಮಾಡಬೇಕು ಹೆಣ್ಮಕ್ಳ ಅಂತ. ಇಲ್ಲಾಂದ್ರೆ ಈ ಥರ ಕಷ್ಟ ಅನ್ಭವಿಸೋದನ್ನ ಕಣ್ಣಲ್ಲಿ ನೋಡ್ಕೊಂಡು ಸಾಯ್ಬೇಕಾಯ್ತದೆ ನಾವು. ಎಣ್ಣೆತ್ತರ ಕಷ್ಟ ಯಾರಿಗೂ ಬೇಡ, ಯಾವ ಶತ್ರುಗಳಿಗೂ ಬೇಡ ಕಣವ. ಆಯ್ತು ಸುಮ್ಮನಿರವ, ಅವನಿಂದ ಅಮ್ಮ ಸುಮ್ಮನಿರವ, ಅಳ್ಬೇಡ, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರವ. ಅವ ದೇವ್ರು ಒಳ್ಳೇದು ಮಾಡ್ತಾನೆ, ಸುಮ್ಮನಿರವ. ಅವ ನನಗೆ ನಾವು ಯಾರು ಉಣಲ್ ತಿಂದಿಲ್ಲ, ದೇವ್ರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ನೀನು ಯಾಕೆ ಬತ್ತಿ? ಅಳ್ಬೇಡ ಕಣವ ನೀನು. ನೋಡು, ನೀನು ಹತ್ತು ನನಗೊಳ ಬರ್ತದೆ ಅವ. ಈಗ ಏನಾಗಿದ್ದದವ, ಈಗ ಏನಾಗಿದ್ದದು ನೋಡು. ನಾನು ಚೆನ್ನಾಗೇ ಇವನಿ ಕಣವ, ಏನು ಕಮ್ಮಿ ಆಗಿದ್ದದು ನನಗೆ? ಅತ್ತೆ ನೋಡಿ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತದೆ, ಎಷ್ಟು ಪ್ರೀತಿಯಿಂದ ನೋಡ್ಕೊತದೆ. ಇನ್ನೇನಾಗಬೇಕವ ನನಗೆ, ಇನ್ನೇನಾಗಬೇಕು ಹೇಳಿ ನೀನೇ. ಹೆಂಗೋ ಸದ್ಯಕ್ಕೆ ನಾನು ಅಷ್ಟೆಲ್ಲಾರ ಅದೃಷ್ಟ ತಂದೀನಿ ತಾನೆ. ಸುಮ್ಮನಿರು, ಏನಿಲ್ಲ. ಇವರು ಅಷ್ಟೇ, ಮೊದಲೆಲ್ಲ ಹಂಗೆ ಆಡ್ತಿದ್ರು, ಈಗ ಚೆನ್ನಾಗವ್ರೆ ಅವ್ರುವೆ. ಅತ್ತೆನೂ ಚೆನ್ನಾಗದೆ. ನಮಗೊಂದು ಒಳ್ಳೆ ಕಾಲ ಬಂದೇ ಬರ್ತದೆ, ನಾವು ಕಾಯಬೇಕು ಅಷ್ಟೇ ಕಣವ. ನೋಡವ, ನಾನು ಅಪ್ಪನೇ ಅಲ್ಲಿ ನಿನ್ನೆ ಅಲ್ಲಿ ಒಂದು ದಿವಸ ನಾನು ದೂರದೋಳೆ ಅಲ್ಲ, ನಮ್ಮ ಮನೆ ಬರ್ದಲ್ಲಿದ್ದಂಗೆ ಆಯಿತು. ಅದಕ್ಕೆ ಯಾರೇನು ಮಾಡೋಕ್ಕಾದದು ನೋಡು. ನೀನು ಯತ್ನೆ ಮಾಡಬೇಡ ಕಣವ. ನೀನು ಚಿಂತೆ ಮಾಡ್ಕೊಂಡು ಯತ್ನೆ ಮಾಡ್ಕೊಂಡು ನಿನ್ನ ಆರೋಗ್ಯಕ್ಕೆ ಏನಾರು ಆದರೆ ನನ್ನ ನಿಜಕ್ಕೂ ನನಗೆ ಇರೋಕ್ಕಾಯ್ಕಿಲ್ಲ, ನಾನು ಸಹಿಸೋಕ್ಕಾಯ್ಕಿಲ್ಲ ಕಣವ. ನೋವ ದಮ್ಮಯ್ಯ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ, ಅಳ್ಬೇಡ ಕಣವ, ಅಳ್ಬೇಡ ನೀನು. ಅಯ್ಯೋ ಮಗಳೇ, ಆ ಭಗವಂತ ಯಾಕವ ಹಿಂಗೆ ಶಿಕ್ಷೆ ಕೊಟ್ಟ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.